ಗುಂಗುರು ಕೂದಲು, ಸೋಫಾ ಮೇಲೆ ಕೂತಿದ್ದಾನೆ, ಬ್ಲೂ ಶರ್ಟ್ ಕಾಣಿಸ್ತಾನೆ ಜವಾಬ್ದಾರಿ ಕೂತಾಗ. ಏನು ಹೇಳ್ತಾನೆ, ನೀನು ಕಂಡ್ರೆ ನಂಗೆ ಇಷ್ಟ ಅಂತಾನೆ ಅಂತಾನೆ.
ಹ್ಮ್ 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 ಹ್ಮ್
ಅದು ಗೊತ್ತಾಗತ್ತೆ ನನಗೆ. ಆಮೇಲೆ ರಾತ್ರಿ ಹೊತ್ತು ಮಲ್ಕೊಂಡು ಹಿಂಗೆ ಕಂಡ್ಬಿಟ್ಟಾಗ ನೆರಳು ಗೋಡೆ ಮೇಲೆ ಒಂದೊಂದ್ಸಲ ಕಾಣಿಸುತ್ತೆ, ಅಪರೂಪಕ್ಕೆ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಏನು pisachi ಥರ ಬಿಟ್ಬಿಟ್ಟವ್ರೆ.
ಹ್ಮ್ ಹ್ಮ್ ಹ್ಮ್
ಅದೇನಂದ್ರೆ ಮಲ್ಕೊಂಡ್ರೆ ಸಾಕು, ಬೆಳಗ್ಗೆ ಹತ್ತು ಗಂಟೆವರೆಗೆ ಎದ್ದೊಳಕ್ ಮನ್ಸಿಲ್ಲ, ಕೆಲ್ಸಕ್ಕೆ ಹೋಗಕ್ಕೆ ಇಷ್ಟ ಇಲ್ಲ. ಬೆಳಗ್ಗೆ ಎದ್ದು ಕಂಡ್ಬಿಟ್ರೆ ಫ್ಯಾನ್ ನೋಡ್ರೆ ಸಾಯ್ಬೇಕು ಸಾಯ್ಬೇಕು ಸಾಯ್ಬೇಕು.
ಹ್ಮ್ ನಿಮ್ಮನ್ನ ಎಷ್ಟು ವರ್ಷ ಇದು ಮಾಡ್ತಾ ಇತ್ತು?
ಸೆಕ್ಸ್ ಮಾಡ್ತಾ ಇತ್ತದು. ಹಾ, ಎರಡು ವರ್ಷ ಮಾಡ್ತದು.
ಓಹೋ.
ನನಗೆ ರಾತ್ರಿ ನಿದ್ದೆನೇ ಮಾಡ್ತಿರ್ಲಿಲ್ಲ, ನಿದ್ದೆನೇ ಇಲ್ಲ ನನಗೆ, ನಿದ್ದೆನೇ ಇಲ್ಲ.
ಹ್ಮ್
ಆಮೇಲೆ ಹೆಂಗೆಂಗೋ ಹೋಗಿ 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 ಆ ಸ್ವಲ್ಪ ಸೆಕ್ಸ್ ಮಾಡೋದು ನಿಂತ್ಕೊಂತು, ಈಗ ಗಂಡ್ಸಂತೂ ಹೋಗಿಲ್ಲ. ಇವಾಗ ನಾನೇನಾದ್ರು ಪೂಜೆ ಪುರಸ್ಕಾರ ಮಾಡಿದ್ರೆ ಮನೇಲಿರೋರ ಹತ್ರಕ್ಕೆಲ್ಲ ಹೋಯ್ತದೆ ಅದು.
ಹ್ಮ್ ಹ್ಮ್ ಅಂದ್ರೆ ನಿಮ್ಮನ್ನು ಬಿಟ್ಟು ಬೇರೆ ಕಡೆ.
ಎಲ್ಲೇ ದೇವಸ್ಥಾನಕ್ಕೆ ಹೋಗೋ ಬರುತ್ತೆ. ಹಾಂ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ಒಂದು ಪ್ರಯೋಗ ನಾರ್ಮಲಾಗಿ ಎಲ್ಲರೂ ಕೇಳಿರ್ತೀವಿ, ಚೌಡಿ ಪ್ರಯೋಗ. ಸೊ raghavendra, ಇದ್ರ ಇದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ ಇರ್ತೀನಿ ನಿಮ್ಮ ಜೊತೆ ಆಗಾಗ.
ಹೌದೌದು,
ಸೊ ಈ ವಿಚಾರಗಳ ಬಗ್ಗೆ ಸಾಕಷ್ಟು ವಿಚಾರ ನೀವು ನನಗೆ ಫೋನಲ್ಲಿ ಹೇಳಿದ್ದೀರಾ.
ಹೇಳಿದ್ದೆ.
ಸೊ ನಮ್ಮ ನಮ್ಮ ವೀಕ್ಷಕರ ಮುಂದೆ ಈ ಚೌಡಿ ಪ್ರಯೋಗ ಚೌಡಿ ಪ್ರಯೋಗದ ಬಗ್ಗೆ ಒಂದಷ್ಟು ವಿಚಾರ ತಿಳಿಸಿ.
ಚೌಡಿ ಪ್ರಯೋಗ ಈಗ ನಾವು ಹೇಳಿದ್ರೆ ಅದು ಅರ್ಥ ಆಗಲ್ಲ. ಯಾಕೆ ಹೇಳ್ತೀವಿ ಅಂತಂದರೆ ಇವ್ರು ಕೂತ್ಕೊಂಡು ಇವ್ರು ಏನೋ ಒಂದು ಹೇಳ್ತಾರೆ ಅಂತ ಹೇಳ್ಬೋದು. ನಮ್ಮ ವೀಕ್ಷಕರಿಗಾಗಿರೋಂಥ ಅನುಭವ, ಅವ್ರ ಮನೆಯಲ್ಲಿ ಏನೇನು ಘಟನೆ ನಡೆದೈತೆ, ಏನೇನು ಆಗೈತೆ, ನಮ್ಮ ಹತ್ರ ಬಂದಿರೋಂಥದ್ದು ಅದು ನಾನು ಇವಾಗ ನಮ್ಮ ವೀಕ್ಷಕರಿಗೆ ತೋರಿಸೋದಕ್ಕೆ ಇಷ್ಟಪಡ್ತೀವಿ.
ನಿಮ್ಮ ಹತ್ರ ಬಂದಿರೋ ವ್ಯಕ್ತಿಗಳು.
ನಾನು ಒಂದು ದಿವಸ ಮಲ್ಕೊಂಡಿದ್ದೆ, ಸಂಜೆ ಟೈಮು, ಗೋಧೂಳಿ ಟೈಮಲ್ಲಿ ಮಲ್ಕೊಂಡಿದ್ದೆ.
ಹ್ಞೂ
ಆವಾಗ ನೋಡಿದ್ರೆ ಒಂದು ಮೈ ಹುಷಾರಿಲ್ಲ, ಮಲಗಿದ್ದೆ ಆಗಲೇ ಆಲ್ರೆಡಿ ನಾನು.
ಹ್ಞೂ ಹ್ಞೂ
ಆವಾಗ ನೋಡಿದ್ರೆ ಯಾರೋ ಮಲ್ಕೊಂಡಿದ್ದೀನಿ ಕನಸಲ್ಲಿ, ಯಾರೋ ಹೆಂಗಸು ಕಪ್ಪು ಕೂದಲು ಬಿಟ್ಕೊಂಡು ಕಪ್ಪು ಸೀರೆ ಉಟ್ಕೊಂಡು ಎರಡು ಬಾಗಿಲು ದಬಾರ್ ಅಂತ ತಳ್ಬಿಟ್ಟು ಒಳಗೆ ಬಂದಂಗಾಯ್ತು.
ಹ್ಞೂ
ತಕ್ಷಣ ಎಚ್ಚರ ಆಗ್ಬಿಟ್ಟೆ.
ಸಂಜೆ ಬಂದಿದ್ದು?
ಸಂಜೆ ಎಚ್ಚರ ಆಗ್ಬಿಟ್ಟೆ.
ಹ್ಞೂ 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 ಹ್ಞೂ
ಆಮೇಲೆ ನಾನು ಇದೇನು ಕಪ್ಪುದು, ನಾನು ಅಂದೆ, ಅಮ್ಮ ಒಳ್ಳೇದಾಗಿದ್ರೆ ಇರಮ್ಮ, ಕೆಟ್ಟದಾಗಿದ್ರೆ ಹೋಗ್ಬಿಡಮ್ಮ ಅಂತ ಮನಸ್ಸಲ್ಲಿ ಅಂದ್ಕೊಂಡೆ.
ಹ್ಞೂ
ಅಂದರೆ ಅಷ್ಟೊತ್ತಿಗೆ ನಾನು ಕಾಯಿಲೆ ಬಿದ್ದಿದ್ದೆ, ಆವಾಗಲೇ ಹದಿನೈದು ದಿನ ಆಗಿತ್ತು, ಹದಿನೈದು ದಿನ ಆಗಿತ್ತು ಕಾಯಿಲೆ ಬಿದ್ದು ನಾನು.
ಹದಿನೈದು ದಿನ ಆಗಿತ್ತ ನಿಮಗೆ? ಹ್ಞೂ ಹ್ಞೂ
ಆಮೇಲೆ ನಾನು ಸುಮ್ಮನೆ ಏನೋ ಆಗಿರ್ಬೋದೇನೋ ಕನ್ಸು ಬಿಡು ಮಲಗಿದ್ದೆ ಅಂದ್ಬಿಟ್ಟು ಸುಮ್ಮನೆ ಆದೆ.
ಹ್ಞೂ
ಆಮೇಲೆ ನೋಡಿದ್ರೆ ಒಂದು ಎರಡು ಮೂರು ದಿನ ಆಗ್ತಾ ಆಗ್ತಾ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಮನೆಯೆಲ್ಲ ಒಂದು ಹೆಂಗಸು, ನಾವು ಮಾಡಿರೋ ಹುಡು ಹೆಂಗಸು ಗೊತ್ತಿರೋ ಹೆಂಗಸು ಒಬ್ಬಳು ಮನೆಯೆಲ್ಲ ಓಡಾಡ್ತಾಳೆ, ಬಾಗ್ಲಲ್ಲಿ ಕೂತ್ಕೊತಾಳೆ, ದೇವ್ರ ಮನೆ ಬಾಗ್ಲಲ್ಲಿ.
ಹ್ಞೂ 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 ಅಂದರೆ ಅಮ್ಮ ಬದುಕಿತ್ತ ಸತ್ತಿತ್ತ?
ಇದ್ದಾಳೆ ಇದ್ದಾಳೆ, ಮನೆಯೆಲ್ಲ ಓಡಾಡ್ತಾಳೆ, ಬಾಗ್ಲಲ್ಲಿ ಕೂತ್ಕೊತಾಳೆ.
ಇದ್ದಾಳ? ಹಾಂ. ಹ್ಞೂ
ನಾನು ಇದೇನು ಇ ಎಮ್ I ಯಾಕೆ ಬರ್ತಾಳೆ, ಇ ಎಮ್ I ಯಾಕೆ ಬರ್ತಾಳೆ ಅಂತ ನಾನು ನೋಡ್ತಾ ಇದ್ದೀನಿ.
ಹ್ಞೂ
ಆಮೇಲೆ ನೋಡಿದ್ರೆ ಸ್ವಲ್ಪ ದಿನ ಆದಮೇಲೆ ಆ ಎಮ್ಮನೆ ಮನೆಗೆ ಬಂದ್ಲು.
ಹ್ಞೂ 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 ಹ್ಞೂ
ಬಂದ್ಬಿಟ್ಟು ಏನಾಯಿತು ನಿಮಗೆ, ಏನು ಚೆನ್ನಾಗಿಲ್ವಂತೆ, ಮೈ ಹುಷಾರಿಲ್ವಂತೆ ಅಂತ ಅವಳು ತಿಳ್ಕೊಳಕ್ಕೆ ಬಂದಿರೋದು ನನಗೆ ಗೊತ್ತೇ ಇಲ್ಲ, ನೆಂಟ್ರೆ.
ಹ್ಞೂ
ಆಮೇಲೆ ಬಂದು ಹೊರ್ಟೋದ್ಲು. ಸರಿ, ಆಮೇಲೆ ತಿರ್ಗಿ ಹದಿನೈದು ದಿನಕ್ಕೆ ಅವಾಗ ಚಂದ್ರಗ್ರಹಣ ಬಂದಿತ್ತು, ಪೌರ್ಣಮಿ ದಿವಸ, ಎಂಟು ಐದಾರು ವರ್ಷದ ಹಿಂದೆ.
ಹ್ಞೂ
ಆವಾಗ ನೋಡಿದ್ರೆ ಅವಳು ತಿರ್ಗಾ ಅವಾಗ ಬಂದು ಹೋದ್ಲು.
ಹ್ಞೂ
ಅವಳು ಹೋಗಿ ಹದಿನ ಅಮಾವಾಸ್ಯೆಗೆ ಬಂದ್ಲು, ಪೌರ್ಣಮಿಗೆ ಅದೇನೋ ದಾರಿಲಿ ಓಡಾಡ್ತಿದ್ದೀನಿ, ಹೋಗ್ತಾ ಇದ್ದೆ ಎಲ್ಲಿಗೋ, ಕಾಲು ಹಿಡ್ಕೊಂಡಂಗಾಯ್ತು.
ಹ್ಞೂ ಹ್ಞೂ ನಿಮಗೆ?
ಹಾಂ, ಹಿಡ್ಕೊಂಡಾಯ್ತು, ಎರಡು ಕಾಲು ಹಿಡ್ಕೊಂಡಂಗಾಯ್ತು, ಹೆಜ್ಜೆನೇ ಇಡೋಕ್ಕಾಗಿಲ್ಲ.
ಹ್ಞೂ
ಟಪ್ಪಂತ ಹಂಗೆ ಸೆಂಟ್ರಲ್ಲೇ ಬಿದ್ದುಬಿಟ್ಟೆ ಸರ್ಕಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಬಿದ್ದಿದ ತಕ್ಷಣ ಏನಾಯ್ತು, ಈ ಕಾಲು ಮೂಳೆ ಈ ಕಡೆಗೆ ಈ ಕಡೆಗೆ ಬಂದ್ಬಿಡ್ತು.
ಹ್ಞೂ
ಆಮೇಲೆ ತಕ್ಷಣ ಹಂಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಆಪ್ರೇಷನ್ ಆಗಿ ಸರ್ಜರಿ ಆಗಿದೆ ನಂದು ಬಲಗಾಲು ಸರ್ಜರಿ ಆಗಿದೆ.
ಹ್ಞೂ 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 ಬಲಗಾಲ?
ಆಮೇಲೆ ರಾತ್ರಿ ಹಾಂ ಬಲಗಾಲು ಪಾದ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೇರೆ ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದೀನಿ, ಎಲ್ಲಿ ಇಲ್ಲದೇ ಇರೋ ಕಡೆ ಇಲ್ಲ, ಎಲ್ಲ ಊರು ಸುತ್ತಬಿಟ್ಟಿದ್ದೀನಿ ನಾನು.
ಹ್ಞೂ
ದುಡ್ಡೆಲ್ಲ ಖರ್ಚಾಗಿದ್ದೀವಿ, ಒಂದು ಚೂರು ಏನೂ ಆಗಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಹಂಗೆ ಆಗ್ತೈತೆ. ಆಮೇಲೆ ಬೇರೆ ಯಾರೋ ಅಂದರು ಇದು ಏನೋ ಚೌಡಿ ಪ್ರಯೋಗ ಥರ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅನ್ನ ಕೆಂಪಾಗ್ಬಿಡ್ತಿತ್ತು ಒಂದೊಂದು ಸಲ, ಒಂದೊಂದು ಸಲ ತೆಂಗಿನಕಾಯಿ ಕೆಂಪಾಗ್ಬಿಡ್ತಿತ್ತು. ಅದು ಫೋಟೋ ಹಿಡ್ದಿಟ್ಟಿದ್ದೀನಿ ನನ್ನ ಮೊಬೈಲಲ್ಲಿದೆ, ಬೇಕಾದ್ರೆ ಕೊಡ್ತೀನಿ.
ತೆಂಗಿನಕಾಯಿ ಕೆಂಪಗಾಗ್ತೈತೆ.
ಹೌದು, ತೋರಿಸ್ತೀನಿ, ನಾನು ವಿಡಿಯೋ ಮಾಡಿಟ್ಟಿಕೊಂಡಿದ್ದೀನಿ.
ಓಹೋ ಹಾಂ.
ಹಾಂ, ಆಮೇಲೆ ಯಾರೋ ಅಂದರು ಚೌಡಿ ಇದು ತಡೆ ಒಡಿಸ್ಬೇಕು ಅಂತ ಕರ್ಕೊಂಡೋಗಿ ತಡೆ ಒಡಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ತಡೆ ಒಡಿಸಿ ಮೂರೇ ದಿನ, ಬುಧವಾರ ಮಾಡಿಸಿದ್ದೆ, ಗುರುವಾರ ಇಲ್ಲ ಶುಕ್ರವಾರ ನಾನು ಟಿ ವಿ ನೋಡ್ಕೊಂಡು ಕೂತಿದ್ದೀನಿ ಚೇರ್ ಮೇಲೆ.
ಹ್ಞೂ ಹ್ಞೂ
ಅದೇನು ಗಾಳಿ ಬಂದಂಗಾಯ್ತು, ಬಸ್ ಅಂತ ಅಷ್ಟೇ ಸೌಂಡ್ ಗೊತ್ತಿತ್ತು.
ಹ್ಞೂ
ಎದೆಗೆ ರಪ್ ಅಂತ ಹೊಡೆದಂಗಾಯ್ತು. ನಾನು ಅಮ್ಮ ಅಂತ ಕೂಕೊಂಡಿದ್ದು ಒಂದೇ ಗೊತ್ತಾಗಿರೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದು ಹೋಗಿ ಗೋಡೆ ಕಚ್ಕೊಂಬಿಟ್ಟು ತಲೆ ಕೆಳಕ್ಕೈತೆ, ಕಾಲು ಮೇಲಕ್ಕೈತೆ ಎಷ್ಟೊತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋಡಿದ್ರೆ ಆಮೇಲೆ ಕತ್ಲೆ ಆಗ್ಬಿಟ್ಟೈತೆ, ಯಾರೂ ಇಲ್ಲ ನಮ್ಮನೆ, ನಾನು ಒಬ್ಬಳೇ ಇರೋದು.
ಹ್ಞೂ
ಆಮೇಲೆ ಎದ್ದೊಳಕ್ಕೆ ಆಗಿಲ್ಲ. ಆಮೇಲೆ ನೋಡಿದ್ರೆ ಜ್ಞಾನನೇ ಇಲ್ಲ ನನಗೆ.
ಹ್ಞೂ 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 ಹ್ಞೂ
ಎರಡು ಸಲ ಮಾಡ್ಕೊಂಡು ಇನ್ನೊಂದು ದಿವಸ ಮಲ್ಕೊಂಡಿದ್ದೀನಿ ರಾತ್ರಿ ಹನ್ನೆರಡು ಗಂಟೆ, ಅದೇ ತಡೆ ಒರೆಸ್ಬಿಟ್ಟು ಎರಡು ಕಾಲು ಬಂದು ಹೆಂಗೆ ಹಿಡೀತು ಅಂದರೆ ಬಲಗಾಲು ಬೆಳಗ್ಗೆ ಎದ್ದು ನೋಡ್ರೆ ಮಾರ್ಕ್ ಹಂಗೆ ಇತ್ತು, ಹಂಗೆ ಜುಮ್ ಅಂತ ಹತ್ಬಿಡ್ತೈತೆ ಕಾಲಿಂದ ತಲೆಗೆ.
ಹ್ಞೂ ಓ ಹ್ಞೂ
ಆವತ್ತಿಂದ ಇವಾಗ ಅದು ಕೋಳಿದು ತಡೆ ಒಡ್ಸೋದು ಬಿಟ್ಬಿಟ್ಟಿದ್ದೀನಿ ನಾನು.
ಹ್ಞೂ ಕೋಳಿಯಲ್ಲಿ ತಡೆ ಹೊಡೆಸ್ತಿದ್ರಾ?
ತಡೆ ಒಡ್ಸೋದು ಬಿಟ್ಬಿಟ್ಟಿದ್ದೀನಿ. ಈಗ ಬರೀ ಮಾಮೂಲಿ ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೀನಿ, ಬರ್ತಾಯಿದ್ದೀನಿ.
ಹ್ಞೂ. ಆಮೇಲೆ ಅದೇನೋ ನೀವು ಮಲಗಿದ್ದಲ್ಲಿ ಚೇರು ಅದೇನೋ ಬಿತ್ತಾಯಿತ್ತು.
ಅದು ಇನ್ನೊಂದು ಇನ್ನೊಬ್ರು ಏನು ಮಾಡ್ಬಿಟ್ಟಾರೆ, ನಾನು ಕೆಲಸ ಮಾಡ್ತಿದ್ದೆ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಈ ಅಮ್ಮ ಕೆಲ್ಸಕ್ಕೆ ಬರಬಾರ್ದು ಅಂತ ಏನು ಮಾಡ್ಬಿಟ್ಟಾರೆ, ಯಾವುದೋ ಒಂದು ಗಂಡಸನ್ನ ಏನೋ pisachi ಥರ ಬಿಟ್ಬಿಟ್ಟವ್ರೆ.
ಹ್ಞೂ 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 ಹ್ಞೂ
ಅದೇನಂದ್ರೆ ಮಲ್ಕೊಂಡ್ರೆ ಸಾಕು, ಬೆಳಗ್ಗೆ ಹತ್ತು ಗಂಟೆವರೆಗೆ ಎದ್ದೊಳಕ್ಕೆ ಮನಸ್ಸಿಲ್ಲ, ಕೆಲ್ಸಕ್ಕೆ ಹೋಗೋಕೆ ಇಷ್ಟ ಇಲ್ಲ. ಬೆಳಗ್ಗೆ ಎದ್ದು ಕಂಡುಬಿಟ್ರೆ ಫ್ಯಾನ್ ನೋಡಿದ್ರೆ ಸಾಯಬೇಕು ಸಾಯಬೇಕು ಸಾಯಬೇಕು, ಸೆಕ್ಸ್ ಮಾಡ್ತಾಯಿತ್ತು ಅದು.
ಹ್ಞೂ ನಿಮ್ಮನ್ನ ಎಷ್ಟು ವರ್ಷ ಇದು ಮಾಡ್ತಾಯಿತ್ತು?
ಹಾಂ, ಎರಡು ವರ್ಷ ಮಾಡ್ತದು.
ಓಹೋ ಹಾಂ.
ನನಗೆ ರಾತ್ರಿ ನಿದ್ದೆನೇ ಮಾಡ್ತಿರ್ಲಿಲ್ಲ, ನಿದ್ದೆನೇ ಇಲ್ಲ ನನಗೆ, ನಿದ್ದೆನೇ ಇಲ್ಲ.
ಹ್ಞೂ
ಆಮೇಲೆ ಹೆಂಗೆಂಗೋ ಹೋಗಿ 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 ಆ ಸ್ವಲ್ಪ ಸೆಕ್ಸ್ ಮಾಡೋದು ನಿಂತ್ಕೊಂತು, ಈ ಗಂಡಸಂತೂ ಹೋಗಿಲ್ಲ.
ಹ್ಞೂ ಹ್ಞೂ
ಇವಾಗ ನಾನೇನಾದ್ರು ಪೂಜೆ ಪುರಸ್ಕಾರ ಮಾಡಿದ್ರೆ ಮನೇಲಿರೋರ ಹತ್ರಕ್ಕೆಲ್ಲ ಹೋಯ್ತದೆ ಅದು.
ಹ್ಞೂ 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 ಅಂದರೆ ನಿಮ್ಮನ್ನು ಬಿಟ್ಟು ಬೇರೆ ಕಡೆ ನೀವು ಪೂಜೆ ಮಾಡ್ತೀರಿ?
ಎಲ್ಲೇ ದೇವಸ್ಥಾನಕ್ಕೆ ಹೋಗೋ ಬರುತ್ತೆ. ಹಾಂ, ನಮ್ಮನೇಲಿ ಇರೋರ ಹತ್ರಕ್ಕೆ ಹೋಯ್ತದೆ, ಬೇರೆ ಮಗ ಮಕ್ಕಳು ಮರಿ ಸೊಸೆ ಯಾರೇ ಇದ್ದರೂ ಅಲ್ಲೇ ಹೋಗುತ್ತೆ ಅದು.
ಹಾಂ ಹಾಂ, ಅಲ್ಲಿ ಹೋಗ್ತಾಯಿತ್ತು. ಹ್ಞೂ
ಗೊತ್ತಾಗುತ್ತೆ ಅವ್ರಿಗೆ. ಯಾವಾಗ ತಕ್ಷಣ ಅವ್ರಿಗೇನಾಗುತ್ತೆ ಅಂದರೆ ಮುಂದೆ ಸರಿ ಇರಲ್ಲ, ಸೋಂಬೇರಿತನ, ಏನು ಬೇಡ ಯಾವುದು ಬೇಡ, ನಾನು ಸಾಯಬೇಕು ಅನ್ನೋ ಥರ.
ಹ್ಞೂ ಹ್ಞೂ
ಇದ್ದಿದ್ರೆ ಸಾಯಬೇಕು ಸಾಯಬೇಕು ಸಾಯಬೇಕು, ಏನು ಕೆಲಸದ ಮೇಲೆ ಇಂಟ್ರೆಸ್ಟ್ ಇಲ್ಲ, ಹಶ್ವಾಗಲ್ಲ, ನಿದ್ದೆ ಬರಲ್ಲ, ಊಟನೇ ಮಾಡಲ್ಲ.
ಹ್ಞೂ ಹ್ಞೂ ಊಟನೇ ತಿನ್ನಿಸಲ್ಲ.
ನಾನು ಬೇಕಾದ್ರೆ ಹಂಗೆ ಮೂರು ದಿನ ಇರೋನು ಇರ್ತೀನಿ ಬೇಕಾರೆ, ಏನು ಬೇಡ, ನೀನು ಎಷ್ಟೊತ್ತು ಬರಲ್ಲ, ಬೆಡ್ ಮೇಲೆ ನೀನು ಹೋಗಿ ಮಲ್ಗ ಕೂತ್ಕೊಂಡೆ ಆಗಲೇ ಬಂದ್ಬಿಡ್ತಾನೆ ಒಳ್ಳೆ.
ಓಯಪ್ಪ. ಹಾಂ ಹಾಂ ಹ್ಞೂ ಹ್ಞೂ
ಬಿಡ್ಬೇಕು ಆಗ್ಲೇ ಆಕಳಿಕೆ ಮೈ ಮುರ್ತ ಹಂಗೆ ಅವಾಗಲೇ ಸ್ಟಾರ್ಟ್ ಆಗ್ಬಿಡ್ತೈತೆ.
ಹ್ಮ್. ಹ್ಮ್
ಹಾಂ, ಅದೇನೋ ದೇವ್ರಗಳ್ದೇನೋ ಮಂತ್ರಿಸ್ಕೊಂಡು ಹೋಗಿ ಶಕ್ತಿಯುತವಾದ ದೇವ್ರದ್ದು ಒಂದು ನಿಂಬೆಹಣ್ಣು ತಲೆಡಿಗೆ ಇಟ್ಕೊಂಡ್ರೆ ಹತ್ರ ಬರಲ್ಲ, ಇರುತ್ತೆ ಹತ್ರ ಬರಲ್ಲ.
ಅಂದ್ರೆ ಮನೆ ಒಳಗಡೆ ಇರುತ್ತೆ, ಹತ್ರ ಬರಲ್ಲ.
ಆ, ಇರುತ್ತೆ, ಹತ್ರ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟು ದಿನ ಅಂತ ಹಿಂಗೆ ಇರೋದು ನಾವು?
ಆಮೇಲೆ ಇದು ನೀವು ಕೂತಿದ್ದಾಗ ಚೇರ್ ಏನೋ ಹೊಲ್ತು ಬಿದ್ದೋತು
ಅವ್ರು ಏನ್ ಮಾಡ್ತಾರೆ, ನಾನು ತಿರ್ಗಾ ಏನೋ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಮಾಡಿಸ್ಕೊಂಡ್ ಬಂದ್ರೆ ಅವ್ರು ತಿರ್ಗಾ ಮಾಡಿಸಿ ಮಾಡಿಸಿ ಬಿಡ್ತಾರೆ.
ಹ್ಮ್
ಇವತ್ತು ಹೋಗಿ ಹೋಗಿ ಹೇಳ್ತಾ ಇರ್ತದಂತೆ. ಒಂದ್ ದಿವಸ ಏನೋ ಕೂತಿದ್ದೀನಿ ಟಿವಿ ನೋಡ್ಕೊಂಡು, ಅದೇನೋ ಗಾಳಿ ಬಂದಂಗೆ ಆಯ್ತು, ತಲೆ ಮೇಲೆ ಏನೋ ಒಂಥರ ಸುತ್ತಂಗೆ, ಅಂದ್ರೆ ಬಿ ಪಿ ಶುಗರ್ ಬಂದಾಗ ಸುತ್ತದಂತೆ. ಆ ದೇವ್ರು ನಂಗೆ ಆರೋಗ್ಯ ಕೊಟ್ಟವನೆ, ಇದುವರೆಗೂ ನಂಗೆ ಬಿ ಪಿ ಶುಗರ್ ಕಾಲು ನೋವು ಬಿಟ್ರೆ ಏನೂ ನೋವಿಲ್ಲ, ದೇವ್ರ ಆರೋಗ್ಯ ಕೊಟ್ಟವ್, ನಂಗೆ ಯಾವ ಕಾಯಿಲೆಗಳು ಇಲ್ಲ.
ಹ್ಮ್
ಆಗ ಒಂಥರ ಆಯ್ತು, ನಾನು ಏನಿದು ಏನೋ ಆಯ್ತು ಏನೋ ಇದೆ ಅಂತ ಅಂತಿದ್ದೀನಿ ಅಷ್ಟೇ. ಅಷ್ಟಲ್ಲಾಗ್ರೆ ಏನೋ ಒಂಥರ ಉಯ್ಯಾಲೆನಲ್ಲಿ ಹೋದಂಗೆ ಆಗ್ತಿತ್ತು. ನನ್ನ ಮಗ ಎದುರುಗೇ ಕೂತಿದ್ದ. ನನ್ನ ಮಗನ್ ಕೂಗ್ದೆ, ಏ ಇಲ್ಲಿ ನೋಡು ಇಲ್ಲಿ ನೋಡು ಇಲ್ಲಿ ಸಾಕ್ಷಿ ತೋರ್ಸ್ಬೇಕಲ್ಲ ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಚೇರ್ ಹಿಂದಕ್ಕೆ ನಿಧಾನ ದಬ್ಬಂತ ಬಿದ್ದಿಲ್ಲ,
ಸಿನಿಮಾ ಸಿನಿಮಾ ರಿಯಲ್ ತರ
ನಿಧಾನಕ್ಕೆ ಸಣ್ಣಕ್ಕೆ ಹೋಗ್ತೈತೆ. ನನ್ನ ಮಗನ್ ಕೈ ಹಿಂಗ್ ಹಿಡ್ಕೊಂಡಿದೀನಿ, ಹಂಗೆ ಬಂದವನು ಹಂಗೆ ಕೆಳಗ್ ಬದ್ದೇ ಬಿಟ್ಟೈತೆ. ಆಮೇಲೆ ಬಂದು ಎತ್ತದ ಮೇಲಕ್ಕೆ.
ಹ್ಮ್
ಆ, ಆಮೇಲೆ ಮಂತ್ರ ಏನಾದ್ರು ಹೇಳ್ಕೊಂಡು ಕೂ ಪೂಜೆ ಮಾಡ್ಕೊಂಡು ಕೂತಿದ್ರೆ ಬಾಗ್ಲಲ್ಲಿ ಒಂದ್ ದೊಡ್ಡ ಗೆಜ್ಜೆ ಸೌಂಡ್ ಆಗ್ತೈತೆ.
ಹ್ಮ್ ಹ್ಮ್
ಅವಾಗ ಅದೇನು ಎಲ್ಲೋ ಗೆಜ್ಜೆ ಸೌಂಡ್ ಐತಲ್ಲ ಅಂತ ಹಂಗೆ ಹತ್ತು ನಿಮಿಷ ಕಾದಿದ್ದೀನಿ, ಏನು ಸೌಂಡ್ ಇಲ್ಲ.
ಹ್ಮ್
ಇನ್ನೊಂದ್ ಹೆಜ್ಜೆ ಬರ್ಬೇಕು ತಾನೆ ಮಕ್ಳಾದ್ರೆ. ಸರಿ ಅಂದ್ಬಿಟ್ಟು ಬಿಡು ಅಂದ್ಬಿಟ್ಟು ಕಣ್ಣು ಮುಚ್ಚುರೆ ತಕ್ಷಣ ಹಿಂದ್ಗಡೆ ಧಮ್ ಅಂತ ಗೆಜ್ಜೆ ಸೌಂಡ್, ಆ ತರ ಒಂದ್ ಸೌಂಡ್ ಆಗುತ್ತೆ.
ಹ್ಮ್. ಹ್ಮ್ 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 ಹ್ಮ್
ಈ ತರ ಈ ನಾನಾ ತರ ತೊಂದರೆಗಳು ಹೇಳಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ, ಈ ತರ ತುಂಬಾ ಎಲ್ಲೆಲ್ಲ ಹೋಗ್ಬಿಟ್ಟಿದ್ದೀನಿ, ಎಲ್ಲೂ ಆಗಿಲ್ಲ.
ಹ್ಮ್
ಅದ್ ಬ- ಎಷ್ಟು ಹೋಗ್ಬಿಟ್ಟಿದ್ದೀನಿ ಅಂದ್ರೆ ಹನ್ನೆರಡು ವರ್ಷದಿಂದ ನಾನು ಹೋಗದೆ ಇರೋ ಜಾಗಗಳೇ ಇಲ್ಲ ಅಂತ ಹೇಳ್ಬಿಡ್ಬೇಕು.
ಈ ಹನ್ನೆರಡು ವರ್ಷನೇ ನಿಮ್ಗೆ ಈ ರೀತಿ ಆಗಿರೋದು.
ಹೌದು, ಚೌಡಿ ಬಂದು ಎಂಟು ವರ್ಷ ಆಯ್ತು, ಗಂಡ್ಸ್ ಬಂದು ಹನ್ನೆರಡು ವರ್ಷ ಆಯ್ತು.
ಹ್ಮ್ ಹ್ಮ್ ವೆರಿ
ಬೆಳಗ್ಗೆಯಿಂದ ಏನು ಇರಲ್ಲ, ಮನ್ಸಲ್ಲೇ ಇರ್ತಾನೆ ಅವನು.
ಹ್ಮ್.
ಒಂಥರ ಮನೆಗೆ ಯಾವ್ದಾದ್ರು ಏನೋ ಒಂದು ಶಕ್ತಿಯುತವಾದ್ದು ಒಂದ್ ಏನಾದ್ರು ನೋಡಿದಾಗ ಮಂತ್ರಗಳು ಕೇಳಿದಾಗ ಎದೆ ಒಳಗಡೆ ಗಡ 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 ಓಡಾಡೋದು ಕೇಳಿಸುತ್ತೆ, ಗೊತ್ತಾಗುತ್ತೆ ನಂಗೆ.
ಹ್ಮ್. ನಿಮ್ಗೆ ಎದೆ ಒಳಗಡೆ
ಗೊತ್ತಾಗುತ್ತೆ, ಉಡು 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 ಓಡಾಡ್ತಾನೆ ಅವನು. ಏನಾದ್ರು ಒಂದು ಶಕ್ತಿಯುತವಾದ ದೇವಸ್ಥಾನಕ್ಕೋ ಒಂದ್ ಮಂತ್ರಘೋಷನೋ ಏನೋ ಒಂದು ವಿಶೇಷವಾಗಿ ಮನೆಗೆ ಏನಾದ್ರು ಪೂಜೆ ಮಾಡಿದಾಗ ದೇವ್ರು ಬಂದಾಗ ಏನೋ ಒಂದು ಆದಾಗ ಎದೆ ಒಳಗಡೆ ಗುಡು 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 ಓಡಾಡ್ತಾರೆ, ಗೊತ್ತಾಗುತ್ತೆ ನನ್ಗೆ. ಅದು ಬಿಟ್ಟು ಬೇರೆ ಬಾಡಿನಲ್ಲಿ ಎಲ್ಲೂ ಏನೂ ತೊಂದರೆ ಇಲ್ಲ ಅವನದು, ಬರೀ ಮನ್ಸೆ ಸಾಯ್ಬೇಕು, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಅವ್ನ ಕೈ ಕೈ ಹಿಡ್ಕೊಂಡು ನಾನು ಊರು ತೋಟ ಗದ್ದೆ ಎಲ್ಲ ಸುತ್ತಿಸ್ತಿದ್ದ.
ಓಹೋ, ರಿಯಲ್ ಆಗಿ
ರಿಯಲ್ ಆಗಿ ತರನೇ ನನ್ಗೆ ಮಲಗಿದ್ರೆ ನಿದ್ದೆನೇ ಇರ್ಲಿಲ್ಲ, ಇರ್ತಾ ಇರ್ಲಿಲ್ಲ.
ಹ್ಮ್
ಹಾ, ಅವಕ್ಕೆ ಬೇರೆ ಒಂದ್ ಕಡೆ ಕೇಳಿದೆ, ಅವರು ಯಾವ್ದೋ ಸತ್ತ ಆತ್ಮನ ನಿನ್ನ ವಶೀಕರಣ ಮಾಡಿ ಅಲ್ಲಿ ಬಿಟ್ಟವ್ರಮ್ಮ ಅಂತ ಹೇಳ್ತಾರೆ ಕೆಲವರು.
ಹ್ಮ್ ಹ್ಮ್
ಕೆಲವ್ರು ಅಂದ್ರು ಹೋದ್ ಜನ್ಮದ್ದು ಅಂದ್ರು.
ಹ್ಮ್ ಹ್ಮ್
ಹೋದ್ ಜ- ಒಬ್ರು ಅಂತಾರೆ ನಿನ್ ಗಂಡ ಅಂತ ಹೇಳ್ತಾರೆ. ಸುಳ್ಳು ಅದು, ನನ್ಗೆ ಗೊತ್ತಾಗುತ್ತೆ. ಯಾರು ಅವನು ಒಂದ್ಸಲ ಯಾಕೆ ಈ ತರ ನನ್ಗೆ ಈ ತರ ಎಲ್ಲ ತೊಂದರೆ ಕೊಡುತ್ತೆ ಅಂದಾಗ ಗುಂಗುರು ಕೂದ್ಲು ಸೋಫಾ ಮೇಲೆ ಕೂತಿದ್ದಾನೆ, ಬ್ಲೂ ಶರ್ಟ್ ಕಾಣಿಸ್ತಾನೆ ಜಪಾಬ್ದಾರಿ ಕೂತಾಗ ಏನ್ ಹೇಳ್ತಾನೆ, ನೀನ್ ಕಂಡ್ರೆ ನಂಗೆ ಇಷ್ಟ ಅಂತಾನೆ.
ಹ್ಮ್
ಅಂತಾನೆ. ಅದು ಗೊತ್ತಾಗತ್ತೆ ನನಗೆ. ಆಮೇಲೆ ರಾತ್ರಿ ಹೊತ್ತು ಮಲ್ಕೊಂಡು ಹಿಂಗೆ ಕಂಡ್ಬಿಟ್ಟಾಗ ನೆರಳು ಗೋಡೆ ಮೇಲೆ ಒಂದೊಂದ್ಸಲ ಕಾಣಿಸುತ್ತೆ, ಅಪರೂಪಕ್ಕೆ ಕಾಣಿಸುತ್ತೆ. ಎಲ್ಲ ಮಾಡಿ ಪೂಜೆ ಗೀಜೆ ಮಾಡಿ ಎಲ್ಲ ಮಲ್ಕೊಳ್ಳೋಣ, ಎರಡು ಗಂಟೆ ಒಂದು ಗಂಟೆ ಟೈಮಿಂಗ್ಸ್ ಇಲ್ಲ ನನಗೆ. ಬೆಡ್ ಎಲ್ಲ ಅದೋವರೆಗೂ ಸುಮ್ಮನೆ ಇರುತ್ತೆ, ಅದು ಯಾರ ಹತ್ರ ಇರುತ್ತೆ ಮನೇಲಿ ಗೊತ್ತಿಲ್ಲ. ಲೈಟ್ ಎಲ್ಲ ಆಫ್ ಮಾಡಿ ಒಂದ್ ಸಣ್ಣ ಬೆಡ್ ಲೈಟ್ ಹಾಕ್ಬಿಟ್ಟು ಆ ಮಂಚದ ಮೇಲೆ ಕೂತೆ ಆಗ್ಲೇ ಹಾಕ್ಲಿಕ್ಕೆ ಮೈ ಮುರ್ತ ಶುರು ಆಗ್ಬಿಡುತ್ತೆ, ಆಗ್ಲೇ ಬಂದ್ಬಿಡುತ್ತೆ.
ಓಹೋ
ದೇವ್ರದ್ದು ಏನಾದ್ರು ಮಂತ್ರಿಸ್ಕೊಂಡು ನಿಂಬೆಹಣ್ಣು ಇಟ್ಕೊಂಡು ಏನಾದ್ರು ಹೇಳಿದ್ರೆ ಸ್ವಲ್ಪ ಕಡಿಮೆ, ಇಲ್ಲಾಂದ್ರೆ ಬರ್ತೈತೆ.
ಅಂದ್ರೆ ಈಗ ಜೊತೆಯಲ್ಲಿ ಯಾರು ಇಲ್ದಿದ್ರು ಇವನಂತೂ ಆಲ್ಮೋಸ್ಟ್ ಇದ್ದೇ ಇರ್ತಾರೆ,
ಯಾವಾಗ್ಲೂ ಇರ್ತಾನೆ. ನೀನು ಎಲ್ಲೇ ನಾನು ತುಂಬಾ ಪರೀಕ್ಷೆ ಮಾಡ್ಬಿಟ್ಟಿದ್ದೀನಿ, ಸುಮ್ಮನೆ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಿದ್ದೀನಿ ನಾನು, ಆ ಅಭಿಷೇಕ ಮಾಡುವಾಗ ಹೋಮಕ್ಕೆ ಕೂತಿದ್ದೀನಿ, ಅವಾಗ್ಲೂ ಇರ್ತಾನೆ. ಎದೆ ಆ ಒಂದು ಕೆಲವೊಂದು ಟೈಮಲ್ಲಿ ಮಾತ್ರ ಎದೆನ ಗುಡುಗುಡು ಗುಡುಗುಡು ಅಂತಾನೆ, ಅವ್ನಿಗೆ ಭಯ ಆಗುತ್ತೇನೋ ಗುಡುಗುಡು ಅಂತಾನೆ. ಕೆಲವೊಂದ್ ಕಡೆ ತೆಗ್ಸು ಇದ್ದೀನಿ, ಅದು ತೆಗೆದ್ರೆ ಹೋಗುತ್ತೆ, ಮೂರ್ ದಿನ ಮತ್ತೆ ಬರುತ್ತೆ. ಆ ಮೂರ್ ದಿನ ಏನೂ ಇರಲ್ಲ, ಮತ್ತೆ ತಿರ್ಗಾ ಬಂದ್ಬಿಡ್ತೈತೆ ಅದು, ತಿರ್ಗಾ ಹೋಗುತ್ತೆ, ತಿರ್ಗಾ ಬರ್ತೈತೆ.
ಆಯಮ್ಗೆ ಆಲ್ಮೋಸ್ಟ್ ಅವರು ನಮ್ಮ ಥರನೇ ವಿದ್ಯೆನೂ ಕಲ್ತಿದ್ದಾರೆ ಅವರು, ಚೆನ್ನಾಗಿ ಕಲ್ತಿದ್ದಾರೆ.
ಹಾಂ ಓಕೆ,
ಎಲ್ಲ ಗುರುಗಳನ್ನೆಲ್ಲ ಭೇಟಿ ಮಾಡಿ ನೀವು ಸ್ವಲ್ಪ ಎಲ್ಲ ತಿಳ್ಕೊಂಡಿದ್ದಾರೆ ಅವರು, ಏನು ಮಾಡಬೇಕು ಹೆಂಗೆ ಅಂತೇಳಿ. ಆಮೇಲೆ ಲಾಸ್ಟ್ಗೆ ಅದೇನಾಗೈತೆ, ಅವ್ರಿಗೆ ಇಲ್ಲಿ ಕೂತಿದ್ರೆ ಸಾಕಂತೆ, ಇಚ್ಛಾರ ಅದಷ್ಟು ಕದೇ ದಬ್ಬೋದು, ಅವ್ರಿಗೆ ತೊಂದರೆ ಮಾಡೋದು, ಊಟ ತಿನ್ಸಕ್ಕಾಗ್ತಾ ಇಲ್ಲ, ನಾನಾ ಹಿಂಸೆಗಳು ಕೊಡೋದು. ಆಮೇಲೆ ಈ ಥರ. ಆಮೇಲೆ ಅವ್ರ ಗಂಡಸು ಅಂದರೆ ಯಾರನ್ನ ಜೊತೆಯಲ್ಲಿದ್ದರೆ ಇರಲ್ಲಂತೆ. ಈ ಅಮ್ಮ ಸಪ್ರೇಟಾಗಿ ಏನಾನ ಮಲ್ಕೊಂಡ್ರೆ ಒಂಥರ ಗಂಡಸು ಬಂದು ಜೊತೆಯಲ್ಲಿ ಮಲ್ಕೊಳೋದು, ಇವ್ರಿಗೆ ಒಂಥರ ಸೆಕ್ಸ್ ಥರ ಮಾಡೋದು, ಈ ಥರ ಬರೀ ಕೆಲಸ ಕೊಡೋದಂತೆ ಅದು.
ಓಕೆ,
ಈ ಥರ ತೊಂದರೆಗಳಾಗಿ ಎಲ್ಲ ಕಡೆನೂ ಅದು ಹೋಗಿ ಹೋಗಿ ಅವ್ರಿಗೆ ಸುಮಾರು ನಾವು ಚಿಕ್ಕ ಸುಮಾರು ವರ್ಷಗಳಿಂದ ಅವ್ರಿಗೆ ಆ ತೊಂದರೆಗಳಾಗ್ತೈತಂಥದ್ದು. ಪ್ರತಿಯೊಬ್ಬರೂ ಇಲ್ಲಿ ಬಂದು ಜನ ಹೇಳ್ತಾನೆ ನಾವು ನಂಬಾರ್ದು ಯಾವುದೂ ಅಷ್ಟೇ. ನಮ್ಮದೇ ಒಂದು ಮೆಥಡ್ ಇರ್ತದೆ. ದೇವಿ ಆಶೀರ್ವಾದದಿಂದ ನಮ್ಗೆ ಗೊತ್ತಿರೋಂಥ ಎಲ್ಲ ನಾವು ಅದ್ರ ಪ್ರಶ್ನೆಗಳು ಮಾಡಿ ತಾಯಿ ಆಶೀರ್ವಾದ ತಗೊಂಡು ತಾಯಿ ಏನೇನು ಹೇಳ್ತಾರೆ ಇದ್ರ ಮುಖಾಂತರನೂ ಹೋಗಬೇಕು. ಕೆಲವು ಏನಾಗ್ತದೆ ಅವ್ರು ಹೇಳ್ದಂಗೆ ಹೋಗ್ಬಿಟ್ರೆ ನಮಗೂ ಎಫೆಕ್ಟ್ ಆಗ್ತದೆ, ಅವ್ರಿಗೂ ತೊಂದರೆ ಆಗ್ತದೆ. ಲಾಸ್ಟ್ಗೆ ನಾನೆಲ್ಲ ನಿಧಾನವಾಗಿ ಚೆಕ್ ಮಾಡಿ ನೋಡಿದೆ. ಈ ಗಂಡಸು ಅಂತೀಯಲ್ಲಮ್ಮ ಇದು, ಅದು ಅಲ್ಲಿ ಕೂತ್ಕೊಂತ ಇಲ್ಲಿ ಕೂತ್ಕೊಂತ ಭುಜದ ಮೇಲೆ ಕೂತ್ಕೊಂತದೆ, ಈ ಕೈ ಮೇಲೆ ಬರ್ತದೆ, ತೊಡೆ ಮೇಲೆ ಬರ್ತದೆ, ನಮ್ಮ ಪಕ್ಕದಾಗೆ ಕೂತಿರ್ತದೆ, ಏನು ಮಾಡಿದ್ರು ಹೋಗಲ್ಲ ಅಂತಂದು. ಇದು ಏನಕ್ಕೆ ಬಂದೈತೆ ಅಂತಂದರೆ ಇವರು ಬೇರೆಯವರು ಎಲ್ಲ ಪ್ರಯೋಗ ಮಾಡಿ ಬಿಟ್ಟುಬಿಟ್ಟಿದ್ದಾರೆ ಇದು.
ಓಕೆ,
ಲಾಸ್ಟಿಗೆ ಅದು ಬಂದಿರೋದು ಇವು ಈ ಅಮ್ಮನ ಕಾಪಾಡೋದಕ್ಕೆ muneshwara ಸ್ವಾಮಿ ಬಂದಿರೋದು ಇದು.
Okay okay.
ಹಾಂ ನೋಡ್ರಿ ಇಲ್ಲಿ ಇಲ್ಲಿ ಥ್ರಿಲ್ಲಿಂಗ್ ಹೆಂಗಾಗೈತಿ ಇದು.
ಆಯಮ್ಮ ಅದನ್ನು ಬೇರೆ ಏನೋ ತೊಂದರೆ ಅನ್ಕೊಂಡಿದ್ದೆ,
ತೊಂದರೆ ಅನ್ಕೊಂಡು ಅದನ್ನೇ ಏನೋ ಇವರು
ಜೊತೆನಲ್ಲಿದೆ ಅಂದರೆ ಕಾಪಾಡ್ತಾ ಇದೆ
ಕಾಪಾಡ್ತಾ ಇದೆ ಅಂತ ಇವ್ರು ಏನು ತಿಳ್ಕೊಂಬಿಟ್ಟಿದ್ದಾರೆ, ಈ ಗಂಡಸು ಯಾರೋ ನನಗೇನೋ ಮಾಡ್ತಾನೆ, ನನಗೇನೋ ತೊಂದರೆ ಮಾಡ್ತಾನೆ, ಊಹೆ ರಿಯಲ್ ಕಾಣಿಸ್ತಾ ಇರ್ತದೆ ಅಂತ ಅದು.
ಊಹೆನಲ್ಲಿ ಹಾಂ,
ಜೊತೆ ಕೂತ್ಕೊಳೋದು ಈ ಥರ ಅಂದರೆ ಯು ಎಮ್ಗೆ ಆ ಥರ ತೊಂದರೆ ಇರೋದ್ರಿಂದ muneshwara ಸ್ವಾಮಿಯವರು ಅವ್ರಿಗೆ ಆತ್ಮಕ್ಕೆ ರಕ್ಷಣೆ ಕೊಡ್ತಾ ಇರೋದು. ಇವ್ರು ಏನು ಮಾಡಿದ್ದಾರೆ, ಅದು ಒಳ್ಳೆಯ ರೀತಿಗೆ ಬಂದಾಗ ಇವ್ರು ಕೆಟ್ಟ ರೀತಿ ತಗೊಂಬಿಟ್ಟಿದ್ದಾರೆ ಅದನ್ನು. ಹೋಗಿದ್ದ ಕಡೆ ಎಲ್ಲ ಕೆಲವ್ರು ಏನು ಹೇಳಿದ್ದಾರೆ, ಅಲ್ಲಮ್ಮ ಅದು ಆ ತೊಂದರೆ ಈ ತೊಂದರೆ ಏನೋ ಹೇಳಿದ್ದಾರೆ, ಇದು ಅವ್ರಿಗೆ ಹೌದೇನೋ ಅಂದ್ಬಿಟ್ಟು ಇವರು ಅವರು ಮಾಡಿದ್ದಾರೆ, ಇವರು ಪ್ರಯೋಗ ಮಾಡಿದ್ದಾರೆ.
ಸೊ ಈ ಥರ ಹಾಂ ಹಾಂ
ಇದು ಉಲ್ಟಾ ಆಗ್ಬಿಟ್ಟದೆ ಅದು.
ಹಾಂ ನೋಡಿರಿ ಅದು
ದೈವನೇ ಅದು ಉಲ್ಟಾ ಆಗೈತೆ.
ಅಲ್ಲ, ಈಗ ಈಗ ನಾವು ನೀವು ಮಾತಾಡೋದು ಸುಮ್ಮನೆ ಎಲ್ಲರೂ ಜಗಳ ಮಾಡ್ಕೊಂಡು ಇದು ಮಾಡ್ಕೊಂಡ್ರೆ ಏನಾಗ್ತದೆ ಅದು?
ಹ್ಞೂ ಬೇರೆ ಏನೋ ಅದನ್ನು ತಪ್ಪಿಸ್ಬೇಕಂತ ಪ್ರಯತ್ನಗಳು ಮಾಡಿದ್ದಾರೆ ಯಮ.
ಅದು ಒಳ್ಳೆ ರೀತಿಗೆ ಬಂದಿರೋದು, ಒಳ್ಳೆ ರೀತಿನಾಗ ತಗೊಬೇಕಾಗಿತ್ತು. ಇವ್ರು ಏನು ಮಾಡಿದ ಅದ್ರಾಗೆ ನೀವು ಮೆಣಸಿನ್ಕಾಯಿ ಇಕ್ದಂಗೆ ಐತಿ ಈಗ ಅವ್ರಿಗೆ.
ಏನಾಯ್ತು ಆಮೇಲೆ?
ಆಮೇಲೆ ಎಲ್ಲ ಈ ಥರ ತೊಂದರೆ ಆಗೈತಮ್ಮ, ಹಿಂಗೆಲ್ಲ ಐತೆ, ಅದು ಮುನಿ ದೇವರೇ, ಅದು ಗಂಡಸೆ ಅಂದ್ರೆ ದೇವನ ದೈವಶಕ್ತಿ ಸಂಬಂಧ ತೋರಿಸ್ತೈತೆ ಅಂತೆಲ್ಲ ಹೇಳಿದೆ. ಈಗ ನಾವು ಅವ್ರಿಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರೋದೇ ಅದು.
ಹ್ಞೂ
ಆಮೇಲೆ ಏನು ಇಲ್ಲ ಗುರುಗಳೇ, ಅದೇನೋ ಗಂಡಸೆ ಬಿಟ್ಟೇ ಹೋಗ್ತಾ ಇಲ್ಲ ಅಂತ ಎಲ್ಲ ಥರನೂ ಹೇಳಿದೆ ಅದು. ಆಮೇಲೆ ಲಾಸ್ಟ್ಗೆ ಅವರು ಆ ಟೈಮು ಅದೇ ಈಗ ಅವಾಗ ಅವ್ರಿಗೆ ಅದು ಅರಿವಿಲ್ಲ ಅದು. ನಾವೇನು ಹೇಳಿದ್ರು ಅದು ಎಲ್ಲ ಕಡೆನೂ ಅದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟಿರ್ತಾರೆ. ಅದು ಆ ತಲೆ ತುಂಬ್ಕೊಂಡಾಗ ನಾವೇನು ಹೇಳಿದ್ರು ಅದು ಅವ್ರು ಕೇಳೋ ಅರಿವಿರಲ್ಲ ಅದು. ಲಾಸ್ಟ್ಗೆ ಮೊನ್ನೆ ರೀಸೆಂಟಾಗಿ ಒಂದು ವಾರದಲ್ಲಿ ಇದಾಗಿ ಎಲ್ಲ ಒಂದು ಹದಿನೈದು ದಿನ ಆಗಿತ್ತು. ಆಮೇಲೆ ಅವರೇ ಕೂತ್ಕೊಂಡು ಯೋಚನೆ ಮಾಡಿ ಯಾವುದು ಏನು ಅಂದ್ಬಿಟ್ಟು ಎಲ್ಲ ಕೂತ್ಕೊಂಡು ಯೋಚನೆ ಮಾಡಿ ತಿಳ್ಕೊಂಡಾಗ ಅವ್ರಿಗೆ ಅದು ಅರಿವಿಗೆ ಬಂದೈತಿ, ತೋರಿಸ್ತಂತೆ ಅದು.
ಓಕೆ.
ಆಮೇಲೆ ಇದೇನು ಎಲ್ಲ ಕಡೆ ಹಿಂಗೆ ಹಿಂಗೆ ಆಗ್ತದಲ್ಲ, ಅವ್ರ ಗುರುಗಳು ಒಂದು ಸರಿ ಹೇಳಿದ್ದಾರೆ ದಿ muneshwara ನ ಅಂತೇಳಿ, ಇವರು ಇದ್ರೂ ಒಂದು ಟ್ರೈ ಮಾಡೋಣ ಅಂತೇಳಿ ಆವಾಗ ಅವರು muneshwara ನ ಧ್ಯಾನ ಮಾಡೋಕೆ ಹಿಡ್ದಿದ್ದಾರೆ.
ಹ್ಞೂ ಹ್ಞೂ
ನೋಡಿರಿ, ಅದು ಧ್ಯಾನ ಮಾಡಿ ಇದು ಇವ್ರಿಗೆ ಫುಲ್ಲು ಸೀರಿಯಸ್ ಆಗಿಬಿಟ್ಟಿತ್ತು.
ಓಕೆ. ಹ್ಞೂ
ಉಸಿರಾಡ್ಸೋದಕ್ಕೆ ಇಲ್ಲಿ ಬಿಟ್ಟರೆ ಮಗನ ಹತ್ರಕ್ಕೆ ಹೋಗೋದು, ಮಗನ ಹತ್ರಕ್ಕೆ ಬಂದರೆ ಇಲ್ಲಿ ಬಂದು ತೊಂದರೆಗಳಾಗಿತ್ತಲ್ಲ.
ಹ್ಞೂ
ಆವಾಗ ಇವ್ರು ಯೋಚನೆ ಮಾಡಿ ಧ್ಯಾನ ಮಾಡಿದಾಗ ಆ muneshwara ನೇ ತೋರಿಸ್ಕೊಡ್ತಂತೆ ಅವ್ರಿಗೆ, ಈ ಥರ ತೊಂದರೆ ಈ ಥರ ಆಗಿತ್ತು, ನಾನೇ ಬಂದು ನಿನ್ಗೆ ಇದಾಗಿದ್ದೆ, ನೀನು ಇದು ಮಾಡ್ತಾಯಿದ್ದೀಯ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆವಾಗೆಲ್ಲ ತೋರಿಸ್ಕೊಟ್ಟಾಗ ಆವಾಗ ನನಗೆ ಕಾಲ್ ಮಾಡಿದ್ರು, ಗುರುಗಳೇ ನೀವು ಕರೆಕ್ಟಾಗಿ ಹೇಳ್ಬಿಟ್ರಿ, ನಮಗೆ ಅದು ಅರ್ಥನೇ ಆಗಿರಲ್ಲ, ಅದು ಸತ್ಯನೇ, ಅದು ಗಂಡಸು ಯಾರೋ ಯಾರೋ ಅಂದ್ಕೊಂಡಿದ್ದೆ, ಅದು muneshwara ಸ್ವಾಮಿಯವರೇ.
ಹ್ಞೂ ಹ್ಞೂ
ಅವ್ರು ನೋಡ್ರಿ ಈ ಥರ ವಿಭೂತಿ ಇಕ್ಕೊಂಡು ವೈಟ್ ಪಂಚೆ ವೈಟು ಶರ್ಟ್ ಹಾಕ್ಕೊಂಡೇ ಇರೋರು, ಏನು ಮಾಡಿದ್ರು ಹೋಗಲ್ಲ ಅಂತ ಹೇಳೋದು.
ಹ್ಞೂ
ನನಗಿಲ್ಲಿ ಅರ್ಥ ಆಗೋಗ್ಬಿಡ್ತೀವ್ರು, ವೈಟು ವಿಭೂತಿ ಪಟ್ಟೆ, ವೈಟ್ ಪಂಚೆ ವೈಟ್ ಶರ್ಟ್ ಅಂತಲೇ ಯಾರೂ ಅಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ನಾವು ಅದ್ರ ನಿಧಾನವಾಗಿ ಸೂಕ್ಷ್ಮವಾಗಿ ಗಮನಿಸ್ಕೊಬೇಕವು ಹೇಳಿದ್ದೆ.
ಹ್ಞೂ
ಆಮೇಲೆ ಅದು ಅವ್ರಿಗೆ ಏನಾಗುತ್ತೆ ಏನೋ ಲಾಸ್ಟಿಗೆ ಅದು ಒಪ್ಪಿಲ್ಲ. ಆಮೇಲೆ ಅವರೇ ಒಪ್ಕೊಂಡ್ರು, ಅದು ಅವರೇ ಹೇಳಿದ್ರು
ಅವ್ರ ಮೈಂಡ್ಗೆ ಅದು ಸುಮಾರು ಕಡೆ ಹೋಗಿದ್ದಾಗ ಅದಕ್ಕೆ ಡಿಸ್ಟರ್ಬ್ ಆಗೈತೆ.
ಡಿಸ್ಟರ್ಬ್ ಆಗಿರ್ತದೆ. ಆಮೇಲೆ ಲಾಸ್ಟಿಗೆ ಇಲ್ಲ ಗುರುಗಳೇ, ಅದು ಹಿಂಗೆ ಹಿಂಗೆಲ್ಲ ಆಯಿತು, muneshwara ನೇ ಕಾಪಾಡ್ತಾ ಇರೋದು, ಹಿಂಗೆ ಹಿಂಗೆಲ್ಲ ಆಯಿತು, ಈಗೆಲ್ಲ ಅದು ನೀವು ಹೇಳ್ದಂಗೆ ಅದ್ರದ್ದು <clears throat> ಒಂದು ಪ್ರಾರ್ಥನೆ ಮಾಡಿ ಇಲ್ಲ ಅದೇ ಈಗೆಲ್ಲ ಆರಾಮಾಗೈತೆ, ನೆಮ್ಮದಿಯಾಗಿದ್ದೀನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಸೊ ಈಗ ಕ್ಲಿಯರ್ ಅವ್ರದ್ದು.
ಈಗೆಲ್ಲ ಪರವಾಗಿಲ್ಲ, ಕ್ಲಿಯರ್ ಆಗೈತೆ, ಬನ್ನಿ ಒಂದು ಸರಿ ಅಂತ.
ಇದು ಚೌಡಿ ಪ್ರಯೋಗ ಅಂತೇಳಿ ನಾವು ಆಗಿದೆ ಅಂತ ಅಂದ್ಕೊಂಡಿದ್ರು ಯಮ್ಮ.
ಹೌದೌದು,
ಅವ್ರಿಗೆ ಚೌಡಿ ಪ್ರಯೋಗ ಆಗಿತ್ತಾ?
ಅದಾಗಿತ್ತು, ಅವರೇ ಕಟ್ಟಾಕ್ಬಿಟ್ಟಿದ್ದಾರಲ್ಲ ಅಲ್ಲಿ, ಚೌಡಿ ಕಟ್ಕೊಂಬಿಟ್ಟಿದ್ದಾರೆ, ನಾಲ್ಕು ಮೂಲೆಯಲ್ಲೂ ಬಗ್ಗಿ ಬಂದೋಬಸ್ತ್ ಮಾಡ್ಕೊಂಬಿಟ್ಟವ್ರೆ ಅವರು.
ಅವರೇ ಅದನ್ನು ಕಟ್ ಹಾಂ ಹಾಂ ಹಾಂ
ಅದು ಆಲ್ಮೋಸ್ಟ್ ಗೊತ್ತಿತ್ತಲ್ಲ ಅವ್ರಿಗೆ, ಅವರೇ ಕಟ್ಬಿಟ್ಟು ಇದಾಗಿದೆ.
ಓಕೆ ಓಕೆ. ಹಾಂ
ಇವ್ರು ಏನಂತಂದರೆ ಬೇರೆ ಈಗ ಒಂದು
ಹ್ಞೂ
ಕಾಂಪಿಟೇಷನ್ ಅಂತ ಒಂದು ಇರ್ತೈತಲ್ಲ ಇಲ್ಲಿ, ಯಾರೇ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋದ್ರೂ ಅದಕ್ಕೆ ಏನೋ ಒಂದು ತೊಂದರೆ ಮಾಡಬೇಕು, ಒಂದು ಕಲ್ಲು ಹಾಕ್ಬೇಕು ಅಂತ ಹುಡುಕ್ತಾ ಇರ್ತಾರಲ್ಲ ಅಕ್ಕಪಕ್ಕದವರು, ಅವರು ಇವರು ಎಲ್ಲ, ಅವ್ರಿಗೆ ಹಿತ ಹಿತೈಷಿಗಳು ಎಲ್ಲನೂ.
ಹ್ಞೂ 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 ಹೌದು. ಹ್ಞೂ
ಅಲ್ಲಿ ಅಲ್ಲಿ ಆಲ್ಮೋಸ್ಟ್ ಆಗಿದ್ದು ಇವ್ರಿಗೂ ಅದೇ ಸಮಸ್ಯೆನೇ ಅದು.
ಹ್ಞೂ
ಇವರು ಸ್ನೇಹಿತರೇನೆ ಅವ್ರಿಗೆ ಈ ಥರ ಇದು ಮಾಡ್ತಾಯಿದ್ದಿದ್ದು. ಲಾಸ್ಟ್ಗೆ ಈಗ ಇದೆಲ್ಲ ಪ ಹೇಳಿದ್ವಿ, ಅದಕ್ಕೆ ಇದನ್ನೆಲ್ಲ ಕಾಪಾಡೋದಕ್ಕೆ ಆ ದೇವ್ರು ಬಂದಿದ್ದು, ರಕ್ಷಣೆ ಕೊಡೋದಕ್ಕೆ.
ಇವ್ರಿಗೆ ರಕ್ಷಣೆ ಕೊಟ್ಟಿದ್ದು,
ಇವರು ಅದನ್ನು ಮಿಸ್ಗೈಡ್ ಮಾಡ್ಕೊತ ಇದ್ರು. ಈಗೆಲ್ಲ ಪರವಾಗಿಲ್ಲ, ಆರಾಮಾಗಿದ್ದೀವಿ ಅಂತೇಳಿ ಖುಷಿ ಆಯಿತು.
ಸೊ
ಬನ್ನಿ ಅಮ್ಮ ಆಯಿತು ದೇವಸ್ಥಾನಕ್ಕೆ ಒಂದ್ಸರಿ ಅಂತ ಹೇಳಿದ್ವಿ ಕರೆದು.
ಇದು ಓಕೆ. ಇದೊಂಥರ ಏನಂದರೆ ಅವ್ರಿಗೆ ದೇವರ ರಕ್ಷಣೆ ಬಂದಿದೆ, ಹಾಗಾಗಿ ಅವರು ಸೇಫ್ ಆಗಿದ್ದರು.
ಹೌದು.
ಚೌಡಿ ಪ್ರಯೋಗ ಬೈ ಚಾನ್ಸ್ ದೇವರಿಲ್ಲ ಅಲ್ಲಿ, ರಕ್ಷಣೆ ಇಲ್ಲ ಯಾವುದು, ಈ ಥರ ಯಾರಿಗಾದ್ರೂ ಚೌಡಿ ಪ್ರಯೋಗ ಮಾಡಿದರೆ ಅವ್ರಿಗೆ ಯಾವ ಥರ ಕ್ರಿಟಿಕಲ್ ಇರುತ್ತೆ ಅವ್ರ ಪರಿಸ್ಥಿತಿ?
ಹ್ಞೂ ಅದು ಮಾಡ್ಬೋದು ಅದೆಂತ ಅದೇ ಸೇಮ್. ಇವಾಗ ಅವ್ರಿಗೆ ಒಂಥರ ಈಗ ಅದು ಹೆಂಗೆ ಹೇಳ್ತದೆ ಅಂತಂದರೆ ಅವ್ರಿಗೆ ಅವ್ರದ್ಗೆ ಟೈಮು ಟೈಮ್ಗೆ ಊಟ ತಿನ್ನೋಕ್ಕಾಗಲ್ಲ. ಈಗ ನಮ್ಗೆ ಒಂದು ಬಂದಿತ್ತದು, ಎಲ್ಲಿಂದ ಬಂದಿತ್ತಂತಂದರೆ ಉಳಿಯಾರ ಅಂತೇಳಿ, ಉಳಿಯಾರ ಚಿತ್ರದುರ್ಗ ಅಂತ ಇದೆ.
ಹ್ಞೂ ಹ್ಞೂ ಉಳಿಯಾಲ ಉತ್ತರ ಕರ್ನಾಟಕದಲ್ಲಿ ಐತೆ ಉಳಿಯಾಲ.
ನಾನು ಒಂದು ಸರಿ ಹೋಗಿದ್ದೆ ಉತ್ತರ ಕರ್ನಾಟಕದಲ್ಲಿ ಉಳಿಯಾರ ಅಂತೇಳಿ, ಅವರು ಮುಸಲ್ಮಾನರಿಗೆ ಆಗಿದ್ದದು. ಗಂಡ ಹೆಂಡ್ತಿ ಫುಲ್ಲು ಇಂಟೆಲಿಜೆಂಟ್ ಸ್ಟೂಡೆಂಟ್ ಅಂತವರು.
ಹ್ಞೂ
ಅವರು ಏನೋ ಒಬ್ಬರು ಬಿ ಎ ಬಿ ಕಾಮ್ ಏನೋ ಓದಿದ್ದಾರೆ, ಇನ್ನೊಬ್ಬರು ಚೆನ್ನಾಗಿ ಓದಿ ಎಲ್ಲ ಅವರು ಭಾರಿ ಜ್ಞಾನ ಅರ್ಜಿ, ಭಾರಿ ಬುದ್ಧಿವಂತರವರು, ಲೋಕಜ್ಞಾನ ಇರೋಂಥವರೇ, ತಿಳುವಳಿಕೆ ಅಂಥವ್ರು.
ಚೆನ್ನಾಗಿ ಓದ್ಕೊಂಡವ್ರೆ. ಹ್ಞೂ ಹ್ಞೂ ಹ್ಞೂ
ಅಂಥವ್ರಿಗೆ ಪ್ರಯೋಗ ಮಾಡಿಬಿಟ್ಟಿದ್ದಾರೆ. ಅವ ಅಷ್ಟು ಆ್ಯಕ್ಟಿವೇಟ್ ಆಗಿದ್ದೋನು ಹೆಂಗಾಗ್ಬಿಟ್ಟಿದ್ದಾರೆ ಅಂತಂದರೆ ಏನು ಗೊತ್ತಾಗಲ್ಲ, ಎಲ್ಲ ಮಂಕಿಡಿಸ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ನೀವೇನು ಹೇಳಿದ್ರು ಅವ್ರಿಗೆ ಅರ್ಥ ಆಗಲ್ಲ.
ಹ್ಞೂ
ಈಗ ಗಂಡಕ್ಕೆ ತಪ್ಪಾಗಿ ಹೆಂಡ್ತಿ, ಹೆಂಡ್ತಿಗೆ ತಪ್ಪಾಗಿ ಹೋದರೆ ಗಂಡಕ್ಕಂತೆ.
ಹ್ಞೂ ಹ್ಞೂ
ಇವ್ರಿಗೆ ಎಷ್ಟು ಸಮಸ್ಯೆ ಕೊಡ್ತದೆ ಅಂತಂದರೆ ಅವ್ರಿಗೆ ಟೈಮಿಗೆ ಊಟ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂತ.
ಹ್ಞೂ
ಇವ್ರ ಶಕ್ತಿ ಎಲ್ಲ ಹೀರ್ಕೊಂಬಿಟ್ಟೈತೆ ಅದು. ಅಷ್ಟು ಸಮಸ್ಯೆಗಳು, ಅಷ್ಟು ತೊಂದರೆ ಆಗಿತ್ತು ಅವ್ರಿಗೆ ಗಂಡ ಹೆಂಡ್ತಿಗೆ.
ಓಕೆ.
ಇದೇನಪ್ಪ ಗಂಡ ಹೆಂಡ್ತಿಗೆ ಆಗೈತೆ ಅಂದ್ಕೊಂಡಿವಿ ನಾವು. ಆಮೇಲೆ ಅವ್ರ ಅಕ್ಕ ಅವ್ರ ಭಾವ ಎಲ್ಲ ಕರ್ಕೊಂಬಂದಿದ್ರು.
ಹ್ಞೂ
ಆಮೇಲೆ ಅವರೇ ಎಲ್ಲ ನಮಗೆಲ್ಲ ಗುರುಗಳೇ, ನಮ್ಗೆ ಸುಮಾರು ವರ್ಷಗಳಿಂದ ಆಗ್ಬಿಟ್ಟದೆ ಈ ಥರ ತೊಂದರೆ, ನಮ್ಗೆ ತಪ್ಪಿದ್ರೆ ನಮ್ಮ ಯಜಮಾನ್ಗೆ ಹೋಗ್ತದೆ, ನಮ್ಮ ಯಜಮಾನ್ ತಪ್ಪಿದ್ರೆ ನಮ್ಗೆ ಅದು ಪ್ರಯೋಗ ಅಲ್ಲ, ಒಬ್ಬರು ತಪ್ಪಕ್ಕೆ ಒಬ್ಬರು ಅದು ಬಿಡುಗಡೆನೇ ಆಗಲ್ಲ ಅದು.
ಹ್ಞೂ ಹ್ಞೂ
ಅದನ್ನ ಏನು ಮಾಡಬೇಕು ಅಂತಂದರೆ ಅವೆಲ್ಲ ಚೌಡಿಗೆ ಯಾರೋ ಮೇನು ಕಾಟೇರಮ್ಮನ ಕಾಟೇರಿ ಪ್ರಯೋಗ ಮಾಡಿ ಅದನ್ನ ಏನು ಬೇಕು ಎಲ್ಲ ಬಂಧಿಸಿ ಮಾಡಿ ಕ್ಲಿಯರ್ ಮಾಡಿ ಅಷ್ಟೇ.
ಅದ್ರ ಆಪೋಸಿಟ್ ಇನ್ನೊಂದು ಪ್ರಯೋಗ ಮಾಡಬೇಕು.
ಕಾಟೇರಿ ಪ್ರಯೋಗ ಅಂತಂದರೆ ಮುಗೀತಲ್ಲ ಅಷ್ಟೇ.
ಹ್ಞೂ ಸೊ ಏನು ಪ್ರಯೋಗ ಮಾಡೋರು ಅದ್ರ ಆಪೋಸಿಟ್ಗೆ ಇನ್ನೊಂದು ಪ್ರಯೋಗ, ಅದನ್ನು ಅದನ್ನು ಪರಿಹಾರನೇ ಈ ಥರ.
ಅದ್ರ ಆಪೋಸಿಟ್ ಮಾಡಬೇಕು ಅಷ್ಟೇ. ಚೌಡಿಕ ಮೇನ್ ಬಂದು ಕಾಟೇರಿ.
ಸೊ ಮುಳ್ಳನ್ನು ಮುಳ್ಳಿಂದ ತೆಗೆಯೋ ಥರ ಒಂದು ವಿದ್ಯೆ, ಬೇರೆ ಅದಕ್ಕೆ ಶಾಂತಿ ಮಾಡೋದು ಇನ್ನೊಂದು ಮಾಡೋದಿಲ್ಲ, ಪ್ರಯೋಗನೇ ಮಾಡಬೇಕು ಇನ್ನೊಂದು.
ಹಾಂ, ಅದೆಲ್ಲ ನಾವು ಏನು ಅಷ್ಟೇ ಅಷ್ಟು ಪ್ರಯೋಗ ಮಾಡಿ ಅವಕ್ಕೆಲ್ಲ ಏನು ಬೇಕೋ ಎಲ್ಲ ಮಾಡಿ ಚಕ್ರಗಳೆಲ್ಲ ಹಾಕಿ ಅಲ್ಲೇನೋ ಕೆಲವು ಇರ್ತವೆ ಅವೆಲ್ಲ ಮಾಡಿ ಅದ್ರಾಗ ಎಳೆದು ಅವಕ್ಕೇನು ಬಲಿ ಕೊಡಬೇಕು ಕೆಲವೆಲ್ಲ ಮಾಡಿಬಿಟ್ಟು ಕ್ಲಿಯರ್ ಮಾಡಿ ಇದು ಮಾಡಿದ್ರೆ ಮುಗೀತು.
ಹ್ಞೂ ಹ್ಞೂ.